ನೀರು ಎಲ್ಲಿಂದ ಬರುತ್ತೆ?
Welcome to the Paltu vlogs, Paltu Sharana vlogs.
ಒಂದು ಅಲ್ಲಿ ಮ್ಯಾಗ ನೋಡಿ, ತಡ ಕಾಣ್ತದೆ ಅದು.
ವಾಕ್ ಎಲ್ಲಿದೆ?
ಏಯ್ ಅಡ್ಜಿ, ಸಣ್ಣ ಸಣ್ಣ ಇದು.
ಇಲ್ಲ ಅಪಟೆ ಸುತ್ತಿಗೆ ನಾನು ಯೂಟ್ಯೂಬಿಗೆ ಹಾಕ್ತೀನಿ.
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ, ಯಾವ್ದೋ ಒಂದ್ ದಿಕ್ಕಿಲ್ದಲ್ಲಿರೋ ಎಣ ಹೊರಕ್ ಹೋಯ್ತೀವಿ ಅಂತ ತಿಳ್ಕೊ, ಅದಕ್ ಸಹಿತ.
ಅಣ್ಣ ಗಾಳ ಹಾಕ್ಯಂದು ನಿಂತಾನ ಫ್ರೆಂಡ್ಸ್. ಯಪ್ಪ ಕುಂಡ್ರ ಮಾವ.
ಅಯ್ಯಯ್ಯೋ ಯಪ್ಪ, ಕುಂಡಿ ಬ್ಯಾನೆ ಆಗ್ಯಾವ ಗಾಡಿ ಮ್ಯಾಗ.
ಎಷ್ಟೊತ್ತಿಗೆ ಬೀಳುತ್ತೆ ನಿಮ್ಮ ಮೀನ?
No way.
ಆ ವಿಚಾರ ಇವತ್ತು ಚರ್ಚೆನೇ ಆಗಿಲ್ಲ ಇಲ್ಲಿ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಬರ್ಬೇಕಾದ ಮೇಕರ್ ಬರ್ಬೇಕಾದ ಒಂದು ಹಣ್ಣು ಇಲ್ಲ ಬರ್ತಾನೆ.
ತಿಲ್ಲ ಏನಾಗೈತಿ?
ಹಣ್ಣು ಬರ್ಬೋದು.
ಎಲ್ಲಿಂತ್ರ ಬರ್ತೀರ ಗುರು ನೀವು? ಯಾವ ದೇಶದವ್ರು ನೀವು?
ಏ ಇಂಡಿಯಾನ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೇನೆ.
ಇಂಡಿಯಾದಾಗ ಪಕ್ಕ ಜವಾರಿ ತಳಿ.
ಯಾವ ತಳಿ?
ಜವಾರಿ ತಳಿ, ಜವಾರಿ ತಳಿ.
ಮೋಯೆ ಮೋಯೆ.
ಮೋಯೆ ಮೋಯೆ.
ਕੱਲ ਮੈਨੂੰ ਇੱਕ ਕੁੜੀ ਮਿਲੀ ਜਿਹਦੇ ਗੱਲਾਂ ਦੇ ਵਿੱਚ ਟੋਏ, ਮੋਏ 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 ਮੋਏ।
ಇಲ್ಲಿ ಒಳಕೈತಲ್ಲ ಇದು?
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಒಳಕೈತಿ, ನಿಂದಿರ್ಬೋದು ಆರಾಮ, ತಳದಾಗ ಏನಿಲ್ಲ.
ನೀರ್ತಲೆ ಮುಳ್ಳು ಪಳ ಹೊಲಸು ಜರ್ದಿಗೆ ಊರು ಬಡ್ಯಾಗಲ್ಲ ಮುಳ್ಳು ಪಳ ಇರ್ತವೆ.
ತಡಿ ಮಾ, ವಿಡಿಯೋ ಸಿನಿಮೆಟಿಕ್ ತೊಗೊಳಕತ್ತೈತಿ ಅಲ್ಲಿ ನೋಡ್ತೀನಿ. ಹಾಂ, ತೊಗೊಂತ ನೋಡ. ಹೇಳ, ಏನ್ರ ಹೇಳ. ನಿಂದು ಯೂಟ್ಯೂಬ್ ಚಾನಲ್ ಯಾವ್ದು?
MNK ಕಲಾವಿದ.
ಎಷ್ಟು ಅರ್ನ್ ಮಾಡ್ತಿ ತಿಂಗಳ?
ಸುಮ್ಮನೆ ಒಂದು 20,000.
ಖರ್ಚು
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಪೂರ್ತಿ.
ಹ್ಞೂ, ಖರ್ಚಿನ ಪೂರ್ತಿ.
ಅದು ಒಟ್ಟು ತಿರ್ಗಾಡೋದಕ್ಕೆ ಆಗಿ ಹೋತ.
ಹ್ಞೂ.
ಅಲ್ಲಿ ಇಲ್ಲಿ ತಿರ್ಗಾಡೋದು.
ಇಂಥ ಡಾಣ ತಿನ್ನಕ್ಕಾಗತ್ತೆ ನೋಡು.
No way.
ಆ ವಿಚಾರ ಇವತ್ತು ಚರ್ಚೆನೇ ಆಗಿಲ್ಲ ಇಲ್ಲಿ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಕೊಟ್ಬಿಡಾಗ್ರ ಒಂದು.
Take it.
ಬನ್ನಿ ಫ್ರೆಂಡ್ಸ್, ತಿನ್ನಮ್ಮ. ಹಾಂ, ಸಿನಿಮ್ಯಾಟಿಕ್ ಮೂಡ್ ಎಷ್ಟು ಚೆನ್ನಾಗಿ ತೊಗೊಂಡೈತೆ ನೋಡಿ ಇಲ್ಲಿ.
ಫೋಕಸ್ ಮಾಡೋದು.
ಸಿನಿಮ್ಯಾಟಿಕ್.
ವೆಲ್.
ಹಲ್ಸಾಕ್ತೀಯ? ಹಂಗಿದ್ದ ಓಡಾಡಿ ಬಂದು ಹತ್ತಕ್ಕಾಗದ ನೀನು.
ಹೆಂಗ? ಆಗತ್ತಾ? 100ಕ್ಕೆ 100.
ಹೆಂಗತ್ತಪ್ಪ?
Because of physics. ಇತ್ತಲ್ಲಿಂತ ಎಳ್ಕೊಂತ ಹೋಗೋದ, ಇತ್ತಲ್ಲಿಂತ ಎಳ್ಕೊಂತ ಹೋಗಿ ಸೈನ ಓಡಿಯಾಗ ಐತ್ ಬಿಡದ. ಹತ್ಬೋದು. ಗ್ರಿಪ್ನೆಸ್ ಐತದ, ಜಾರ್ಲ.
ಆದ್ರೆ ಜೋಲಿ ಬಿಡುತ್ತಲೆ ಸುಮ್ಮ.
ಹೋಗ್ಬೋಗ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಅಲ್ಲಿ ಹೋಗೋಣ ಬಾ, ಅಲ್ಲಿ ಹೋಗೋಣ.
ಎಲ್ಲಿ ಹೋಗೋಣ? ಅಲ್ಲೇ ಕಿವಳೆ.
ಬಾ ಬಾ, ಒಂದು ಲಾಗ್ ಆಗತ್ತೆ ಬಾ ಬಾ ಪಟ್ಟಣ ಹೋಗ್ ಬಾ.
ನೀನು ನೋಡಿ ಒಂದು ತಳ್ಳಿ.
ಅದು ಮೀನ ಬೀಳತ್ಲೆ ಹೊಳ್ಳಿ ಬಂದಿರ್ತಿ ಬಾ. ಒಂದರ ಸಿಕ್ಕೈತೆನ ಅಣ್ಣ ಮೀನ?
No way.
ಆ ವಿಚಾರ ಇವತ್ತು ಚರ್ಚೆನೇ ಆಗಿಲ್ಲ ಇಲ್ಲಿ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಬರೀ.
ಅಣ್ಣ ಏನಾಗ್ತೇಣ ಅದಕ್ಕೆ ಮೀನಕ್ಕ? ಇದೆ ಇಲ್ಲ ಹಿಟ್ಟು ಎದ್ರ ಹಿಟ್ಟಣ್ಣ ಇದು?
ಅಳಿ ಒಳ ಏ ಇಷ್ಟು ಅಳಿ ಒಳ ಇಟ್ಟು ಗೋಧಿ.
ಗೋಧಿ ಹಿಟ್ಟು ಹಾಕಿರ್ ಬೀಳ್ತಾವ ನೋಡಿ ಫ್ರೆಂಡ್ಸ್, ಗೋಧಿ ಹಿಟ್ಟು ಹಾಕ್ತಾರಂತೆ.
ಯಾಕೆ ಇಷ್ಟೇ ಇಷ್ಟು ನಿಂದ್ರದಾಗಲ್ಲ ನಮ್ಮ ಕೈಲಿ.
ನೀನು ಮುದುಕ
ಮುದಕಂತೆಲ್ಲೇ ಬಡ್ಡಿ ಮಾಡ.
ಬಾ ನಡಿ.
ಬಸಕನ ಯಾವ್ದ್ರ ಕೈ ಹಿಡ್ಕೊಂಡು ಬಸಕನ ಹೋದ್ರೆ ಅವು.
ಏನು ಏ ಅಲ್ಲಿ ಹೋಗ್ಬಿಡು ಬಾ, ಒಕ್ಕಿ ಒಯ್ಕಂತ ಮತ್ತೆ. ಕಾಣದ ಕಡಲಿನ ಮೊರತದ ಜೋಗುಳ.
ಒಳಗಿವಿಗಿಂದೂ ಕೇಳುತ್ತಿದೆ ನನ್ನ ಕಲ್ಪನೆಯು ತನ್ನ.
ಫ್ರೆಂಡ್ಸ್ ಇವತ್ತು ಜಾಸ್ತಿ ಮೂಗಿಲಿ ಮಾತಾಡಕತ್ತೀನಿ, ಯಾಕಂದ್ರೆ ನೆಗಡಿ ಆಗೈತಿ, ಭಾಳ ನೆಗಡಿ ಅದೈತಿ. ಹಾ ತಮ್ಮ ಇಲ್ಲೇ ಐತಿ ಪ್ಯಾಟರ್ನ್ಗೆ ನೋಡ್ರಿ, ವ್ಯೂ ಹೆಂಗೈತಿ.
ಹಾಯ್ ಫ್ರೆಂಡ್ಸ, ನಾವು ಬಂದೀವಿ ಇವತ್ತ ಇದು ಯಾವ್ದೋ ಒಂದು ಏನಂತ ಕೆನಲ್ಗೆ.
ಕೆನಲ್ಗೆ.
ಇದ್ರೊಳಗ ಮೀನ್ ಅದ ಒಂದು ಫ್ರೆಂಡ್ಸ, ಮೀನು ಹಿಡಿಯಕಂತೇಳಿ ಗಾನ ತಗೊಂಡ್ ಬಂದೀವಿ. ಆದ್ರ ನಮ್ಮ ನಸೀಬ್ ಎಂತ ಗಾಂಡ್ ಐತಾರ, ಗಾನ ಕಳ್ಕೊಂಡ್ ಬಂದೀವಿ.
ಮೋಯೆ ಮೋಯೆ.
ਕੱਲ ਮੈਨੂੰ ਇੱਕ ਕੁੜੀ ਮਿਲੀ ਜਿਹਦੇ ਗੱਲਾਂ ਦੇ ਵਿੱਚ ਟੋਏ, ਮੋਏ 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 ਮੋਏ।
ಏನಪ್ಪ ಅಂತಂದ್ರ ನಾವ್ ಇವತ್ತ ಮೀನ ತಿನ್ಬೇಕಂತೇಳಿ ಆಸೆ ಇಟ್ಕೊಂಡ್ ಬಂದಿದ್ವಿ. ಮೀನ ತಿನ್ನೋದಾಗೋದಿಲ್ಲ. ಆದ್ರೆ ಯಾವ್ದಾರ ಒಂದು ಧಾಬಾಕ್ ಹೋಗಿ ಹೈಬ್ರಿಡ್ ಕೋಳಿ ಅಂತ ತಿಂತೀವಿ.
ಇದು ಮಾತ್ರ ಖಚಿತ.
ಇದು ಖಚಿತ. ಅದು ಉಚಿತ ಇತ್ತಾದ್ರ
ಉಚಿತ ಇತ್ತು, ಉಚಿತ ತಿನ್ನೋ ಹಣೆ ಬರ್ಬೇಕಲ್ಲ.
ಇನ್ನೂ ಹಣೆ ಬರ ಇಲ್ಲ, ಗಾಳ ಕಳ್ಕೊಂಬಂದೀವಿ ಫ್ರೆಂಡ್ಸ್.
ಸರಿ ಮಾವ, ನಾನು ಹತ್ತಿ ಬಿಡ್ತೀನಿ, ಹೊಡೆದು ಬಿಡು.
ಹತ್ತಿ ಬಿಡು. ಈಗ ಮುಂದೊಂದು ಸತಿ ಹೋಗಿ
ಲಕ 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 ಹೊಡಿ.
ವಾಯ್ಸ್ ಹೆಂಗ್ ಬರುತ್ತೆ ಹೆಂಗ್ ಗೊತ್ತಿಲ್ಲ ನಮಗಂದ್ರೂ, ಎಡಿಟ್ ಮಾಡಕ್ ಬರಲ್ಲ ಗುರು. ಅಷ್ಟೇ ಡೈರೆಕ್ಟ್ರಾಗಿ ಹಾಕ್ತೀವಿ, ನೋಡ್ಕೊಳ್ಳಿ.
ಇದು ಯಾವ ಪ್ಲೇಸ್ ಅಂತ ಯಾರಿಗಾರ ನಿಮ್ಗೆ ನೋಡಿದ್ರೆ ಗೊತ್ತಾಗತ್ತ.
ಚೆನ್ನಾಗಿದ್ರೆ ಸ್ವಲ್ಪ ಹೊಡಿಸಿ. ಪಕ್ಕಾ ಗೊತ್ತಿರ್ತ, ಕೆರ ತಂದು ಬಿಡಿಬೇಡ್ರಿ. ಅದನ್ನ ಹೇಳೋ ಅವಶ್ಯಕತೆ ಏನಿಲ್ಲ. ಏನಂತೀರಿ MNK ಕಲಾವಿದ್ರೆ?
अच्छा, ठीक है।
ಯಾವ್ದೋ ಸಣ್ಣ ಊರು ಇದೆ ಇಲ್ಲಿ.
ಅನ್ರಿ ಪಾಲ್ತು. ಮಾ ಪುರ್ಕೆದ ಮಾಡ್ಬೇಕಿತ್ತು ನಾ ವಿಡಿಯೋ.
ಇಲ್ಲಿ ಬಿಡೋಣ.
ನೋಡ್ರಿ, ಎಲ್ಲ ಜಲವನ್ನೆಲ್ಲ ಹೊಲಸು ಮಾಡಿಟ್ಬಿಡ್ತಾರೆ ಜನ. ಮನುಷ್ಯನ ಆಸೆಗೆ ಮಿತಿಯೇ ಇಲ್ಲ. ಮಾವ, ಪ್ಯಾಟರ್ನ್ ಗಿತ್ತಲ್ಲ ಎತ್ತೋದು ಎಲ್ಲದು?
ಅಲ್ಲಿ ಒಂದು ಹೊಸ ಇಷ್ಟಕ್ಕಿಲ್ಲ ಪ್ಯಾಟರ್ನ್.
ಮತ್ತೆ ಇಲ್ಲಿ ಯಾಕೊಂಟಿ?
ಪ್ಯಾಟರ್ನ್ ಇದ್ರೆ ಹೋಗಿ ಬನ್ನಿ ಈಗ.
ಹ್ಮ್ ಹ್ಮ್ ಹೊಡಿ ಹೊಡಿ.
ಅದಾವ ಅಲ್ಲಿ. ಹೊಲಸಿತ್ತಲ್ಲ ಅಲ್ಲಿ ಅದು.
ಮನುಷ್ಯನ ಆಸೆಗೆ ಕೊನೆಯೇ ಇಲ್ಲ.
ಯಾರು ಫೋನ್ ಮಾಡ್ತಾರೆ?
ಹಂಗಂತ ನಮಗೂ ಕೊನೆ ಇಲ್ಲ ಗುರು. ಜೀವನದಲ್ಲೆಲ್ಲ ಗುರು, ಆಸೆಯಲ್ಲಿ ಮತ್ತೆ ತಪ್ಪಾಗಿ ಅರ್ಥ ಮಾಡ್ಕೊಂಬಿಟ್ರೆ. ನೋಡಿ, ಇಲ್ಲಿ ಮನುಷ್ಯನಿಗೆ ಸರಾಗವಾಗಿ ಎಟ್ಗತ್ತ. ಮನುಷ್ಯನಿಗೆ ಏನೇ ಎಟ್ಕಿದ್ರು ಅದು ಪಕ್ಕ ಕಲುಷಿತ ಆಗತ್ತ. ಆ ಕಡೆ ಎಲ್ಲ ಮನುಷ್ಯನಿಗೆ ಎಟ್ಕಲ್ಲ. ನೋಡಿ, ಅಲ್ಲೆಲ್ಲ ಕ್ಲೀನ್ ಆಗಿದೆ. ಯಪ್ಪ, ಎಲ್ಲೆ ಎಲ್ಲೆ?
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಓ ಮೈ ಗಾಡ್. ಹಾವಂತ ಎದುರಿಸಿದ್ರಿ ನಮ್ಮ ಮಾವ, ನಾ ಟುಪಕ್ಕನ ಹೋದೆ.
ಫೋನ್ ಕೈ ಬಿಡ್ತಾರೆ ಅಂತ ಮಾಡಿದ್ದೆ.
ಏ, 37,000 ಕೊಟ್ಟೇನ್ರಿ, ಕಷ್ಟ ಐತಿ. ನಿಮ್ಗೆ ವಿಚಾರ ಯೂಟ್ಯೂಬ್ ಪೇಮೆಂಟ್ ಬಂದಿಲ್ಲ, ಮತ್ತೆ ಕಲ್ಲಾಗ ಹೋಗೋದ್ರ ಹೋಗ್ಲಿ ಬಿಡ ಅನ್ನಕ.
ಒಂದ ಮದಿ ಹೋದ್ಬಿಡ ಫೋನ್.
ನೋಡಿ ಫ್ರೆಂಡ್ಸ್, ಮೊನ್ನೆ ಮಾವನ್ ಫೋನು ಇಳಕಲ್ ಗ್ರಾನೈಟ್ ಶಿಲಾ ಘಟಕವನ್ನ ನೋಡಕ್ ಬಂದಿದ್ವಿ.
ಫೋನ್ ಹೋಗ್ಬಿಡ್ತು.
ಅವತ್ತೇನಪ್ಪ ಅಂತಂದ್ರ, ಏನಾತಪ್ಪ ಅಂದ್ರ, ಏನಪ್ಪ ಅಂತಂದ್ರ ಅಲ್ಲ, ಕೈ ಜಾರಿ ಫೋಟೋ ತಗೊಳಕತ್ತಿದ್ವಿ, ಕೈ ಜಾರಿ ಕಲ್ಲು ಕುಟ್ರೆ ಬಿದ್ದು ಬಿಡ್ತೇವೆ.
ಅದು ಜೂಮ್ ಹಾಕಿ.
ಎಂತ ಕುಟ್ರೆಗ ಅಂದ್ರ ಅಲ್ಲಿ ನೋಡ್ರಲ್ಲಿ, ಅಂತ ಕಲ್ಲು ಕುಟ್ರೆಗ ಅದ ಅಲ್ಲಿ ಒಳಗ ಬಿಡಿ ಬಿಡಿ ಬಾಗಿರುತ್ತ. ಇದು ಇನ್ನೂ ಅಷ್ಟು ಸ್ವಲ್ಪ ಮಣ್ಣು ಕಲ್ಲು ಐತಿ.
ಕಲ್ಲು ಮೈನಿಂಗ್ ಮಾಡಿರ್ತಾರಲ್ಲ ಅಂತ.
ಕಲ್ಲು ಮೈನಿಂಗ್ ಮಾಡಿ ಕುಟ್ರೆ ಹಾಕಿದಲ್ಲಿ ನೋಡ್ರಿ, ಇಲ್ಲಿ ಇಂಥ ಕಲ್ಲ ಬಿದ್ದ್ಬಿಟ್ಟಿತ್ತು. ಆ ವಿಡಿಯೋನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ, ಎಡಿಟ್ ಮಾಡಿ ನೋಡಿರಂತೆ.
ಹರಸಾಹಸ ಮಾಡಿ ಇಲಿ ಪ್ಯಾಡ್ ತಗೊಂಬಂದು ಚಪ್ಪಲಿ ಇಟ್ಟು ಕಟ್ಟಿ ಕಟ್ಟಿ ಅಲ್ಲಿ ಬಿದ್ದು ಇಲ್ಲಿ ಬಿದ್ದು ತಗೊಂಬಂದ್ವಿ. ನೋಡ್ರಿ, ಅದು ನೋಡಿದ್ರೆ ನೀವೇ ಶಾಕ್ ಆಗ್ತೀರಿ. ಬಂದು ನೋಡ್ರಿ ನಮ್ಮ ಯೂಟ್ಯೂಬ್ ಚಾನಲ್ನ, Paltu Sharana YouTube channel. Bye bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.